ಹೆಸರು ರವಿ ಬೋಸರಾಜು. ಹೆಸರಿನಲ್ಲೇ ತಂದೆಯ ನಾಮ ಹಾಗೂ ಬಲ ಇದೆ. ರಾಯಚೂರು ಜಿಲ್ಲೆಯ ಪ್ರಭಾವಿ ರಾಜಕಾರಣಿ ಎನ್ಎಸ್ ಬೋಸರಾಜು ಪುತ್ರ ರವಿ ಬೋಸರಾಜು ಈಗ ಮಂತ್ರಿಯಾಗಿದ್ದಾರೆ. ಕಳೆದ ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಕಾಂಗ್ರೆಸ್ನಲ್ಲಿರುವ ರಾಜ್ಯದ ಪ್ರಮುಖ ರಾಜಕಾರಣಿಯಾಗಿದ್ದಾರೆ. ಬೋಸರಾಜು ಅವರು ಕಣ್ಣಳತೆಯಲ್ಲೇ ರಾಯಚೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅನ್ನು ಹಿಡಿತದಲ್ಲಿಟ್ಟುಕೊಂಡಿದ್ದಾರೆ. ಬರೀ ಲೋಕಲ್ ಅಷ್ಟೇ ಅಲ್ಲ, ಹೈಕಮಾಂಡ್ ಮಟ್ಟದಲ್ಲೂ ಪ್ರಭಾವ ಹೊಂದಿದ್ದಾರೆ. ಇದರಿಂದಾಗಿ ಶಾಸಕದಲ್ಲದಿದ್ದರೂ ಮಂತ್ರಿಯಾಗುವ ಅವಕಾಶ ಪಡೆದಿದ್ದಾರೆ. ರವಿ ಬಗ್ಗೆ ಹೇಳಬೇಕಾದರೆ ಬೋಸರಾಜು ಬಗ್ಗೆ ಹೇಳಲೇಬೇಕು. ತಂದೆಯ ಹೆಸರಿನಿಂದಲೇ ರವಿ ಗುರುತಿಸಿಕೊಂಡಿರುವುದು ಅದಕ್ಕೆ ಕಾರಣ. ರವಿ ರಾಜಕೀಯವಾಗಿ ಯಾವುದೇ ಸ್ಥಾನಮಾನ ಹೊಂದಿಲ್ಲದಿದ್ದರೂ ತುಂಬಾ ಪ್ರಭಾವಿ. ನೇರವಾಗಿ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಸಂಪರ್ಕ ಇರತಕ್ಕಂತ ವ್ಯಕ್ತಿ. ಸರ್ಕಾರದ ಮಟ್ಟದಲ್ಲಿ ಯಾವುದೇ ಸ್ಥಾನಮಾನ ಹೊಂದಿಲ್ಲದಿದ್ದರೂ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವರು ರಾಯಚೂರು ಜಿಲ್ಲೆಯ ಪ್ರವಾಸ ಕೈಗೊಂಡಾಗ ಅವರ ಆಜುಬಾಜು ಕಾಣಿಸಿಕೊಳ್ಳುವಷ್ಟು ಆತ್ಮೀಯತೆ ಹೊಂದಿದ್ದಾರೆ. ಇನ್ನು ಐಎಎಸ್ ಸೇರಿದಂತೆ ಬಹುತೇಕ ಹಿರಿಯ ಅಧಿಕಾರಿಗಳು ಕೂಡ ಅಷ್ಟೇ ಕ್ಲೋಸ್. ರಾಜಕೀಯವಾಗಿ ಈ ಹಿಂದೆಯೇ ಏನಾದರೂ ಸ್ಥಾನಮಾನ ಪಡೆಯಬಹುದಾಗಿದ್ದ ರವಿ ಬಹುಶಃ ಅಪ್ಪ ಬೋಸರಾಜು ಕಾರಣಕ್ಕೆ ತೆರೆಯ ಹಿಂದೆ ಇದ್ದರು. ಅಪ್ಪ ಈಗಾಗಲೇ ರಾಜಕೀಯದಲ್ಲಿರುವುದರಿಂದ ಇನ್ನು ತಾನು ರಾಜಕೀಯಕ್ಕೆ ಬರುವುದು ಸರಿಯಲ್ಲ. ಒಂದು ಕುಟುಂಬದಿಂದ ಒಬ್ಬರೇ ರಾಜಕೀಯದಲ್ಲಿ ಸಾಕು ಎಂಬುದು ರವಿ ಬೋಸರಾಜು ನಿರ್ಧಾರವಾಗಿತ್ತು. ಆದರೂ ಅಪ್ಪ ಬೋಸರಾಜು ರಾಜಕೀಯ ಪ್ರಾಬಲ್ಯದಿಂದ ರವಿ ದೊಡ್ಡ ಮಟ್ಟದಲ್ಲಿ ನೆಟ್ವರ್ಕ್ ಬಿಲ್ಡ್ ಮಾಡಿಕೊಂಡಿದ್ದಾರೆ. ಇದೀಗ ಅಪ್ಪ ಎನ್ ಎಸ್ ಬೋಸರಾಜು ರಾಜಕೀಯವಾಗಿ ಪಡೆಯಬಹುದಾಗಿದ್ದ ಗರಿಷ್ಠ ಸ್ಥಾನಮಾನ ಮಂತ್ರಿ ಪದವಿ ಪಡೆದಾಗಿದೆ. ಇದರಿಂದಾಗಿ ಈಗ ರವಿ ರಾಜಕೀಯದ ಮುಂಚೂಣಿಗೆ ಬರಲು ಸಜ್ಜಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರು ರ ಚುನಾವಣೆಯಲ್ಲೇ ಎನ್ಎಸ್ ಬೋಸರಾಜು ರಾಯಚೂರು ನಗರ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಆದರೆ ರಾಯಚೂರು ಕ್ಷೇತ್ರದಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೇಳು ರಿಂದ ಕಾಂಗ್ರೆಸ್ ಒಂದು ಸಂಪ್ರದಾಯ ಪಾಲಿಸಿಕೊಂಡು ಬಂದಿದೆ. ಅದೇನೆಂದರೆ ಮುಸ್ಲಿಮರಿಗೆ ಟಿಕೆಟ್ ಕೊಡುವುದು. ಅದೇ ಕಾರಣಕ್ಕೆ ಎನ್ಎಸ್ ಬೋಸರಾಜು ಅವರಿಗೆ ಟಿಕೆಟ್ ಸಿಗಲಿಲ್ಲ. ಆದರೆ ಬೋಸರಾಜು ಶಿಫಾರಸು ಮಾಡಿದ ಹಾಗೂ ಅಷ್ಟೇನೂ ವರ್ಚಸ್ಸು ಇಲ್ಲದ ಮೊಹಮ್ಮದ್ ಶಾಲಂ ಅವರನ್ನು ಕಾಂಗ್ರೆಸ್ ಕಣಕ್ಕಿಳಿಸಿತ್ತು. ಶಾಲಂ ಬೋಸರಾಜು ಬೆಂಬಲದೊಂದಿಗೆ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನೀಡಿ ಚುನಾವಣೆಯಲ್ಲಿ ಸೋತರು. ಇದೀಗ ಎರಡು ಸಾವಿರದ ಇಪ್ಪತ್ತೆಂಟು ರ ಚುನಾವಣೆಗೆ ಎನ್ಎಸ್ ಬೋಸರಾಜು ಬದಲಿಗೆ ಅವರ ಪುತ್ರ ರವಿ ಬೋಸರಾಜು ಸಿದ್ಧತೆ ನಡೆಸಿದ್ದಾರೆ. ಹಿಂದುಳಿದ ವರ್ಗಗಳ ಮತಗಳನ್ನೇ ಗುರಿಯಾಗಿಸಿಕೊಂಡು ಹಳದಿ ಬಣ್ಣದ ಶಾಲು ಹಾಕಿಕೊಂಡು ನಾನಾ ರೀತಿಯಲ್ಲಿ ವೈಯಕ್ತಿಕವಾಗಿ ಪ್ರಚಾರ ಆರಂಭಿಸಿದ್ದಾರೆ. ಹಿಂದುಳಿದ ವರ್ಗಗಳ ಧೀಮಂತ ನಾಯಕ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಪ್ರತಿಮೆ ನಿರ್ಮಿಸುತ್ತಿದ್ದಾರೆ. ಒಬಿಸಿ ದೌರ್ಜನ್ಯ ತಡೆ ಕಾಯ್ದೆ ಜಾರಿಯಾಗಬೇಕೆಂಬ ಬೇಡಿಕೆ ಮಂಡಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ನಲವತ್ತೊಂದು ವಿಧಾನಸಭಾ ಕ್ಷೇತ್ರಗಳಿದ್ದು ಹಿಂದುಳಿದ ವರ್ಗದವರಿಗೆ ಕೇವಲ ಆರು ಕ್ಷೇತ್ರಗಳಲ್ಲಿ ಟಿಕೆಟ್ ನೀಡುತ್ತಿರುವುದು ಅಸಮಾನತೆಯ ಸಂಕೇತ ಎಂಬುದು ರವಿ ಬೋಸರಾಜು ಪ್ರತಿಪಾದನೆ ಆಗಿದೆ. ಹಿಂದುಳಿದ ವರ್ಗಗಳ ಸಂಕೇತವಾಗಿ ಸದಾ ಹೆಗಲ ಮೇಲೆ ಹಳದಿ ಶಾಲು ಹಾಕಿಕೊಳ್ಳುವ ದೃಢ ಸಂಕಲ್ಪ ಮಾಡಿದ್ದಾರೆ. ಇನ್ನು ಕಳೆದ ಮೂರು ಬಾರಿ ರಾಯಚೂರು ನಗರ ಕ್ಷೇತ್ರದಿಂದ ಡಾಕ್ಟರ್ ಶಿವರಾಜ ಪಾಟೀಲ್ ಗೆಲ್ಲುತ್ತಿದ್ದಾರೆ. ಡಾಕ್ಟರ್ ಶಿವರಾಜ ಪಾಟೀಲ್ ಒಂದು ಬಾರಿ ಜೆಡಿಎಸ್ ಹಾಗೂ ಎರಡು ಬಾರಿ ಬಿಜೆಪಿಯಿಂದ ಗೆದ್ದಿರುವಲ್ಲಿ ಕೆಲ ಕಾಂಗ್ರೆಸ್ ನಾಯಕರ ಬೆಂಬಲವೂ ಇರುವುದು ರಾಯಚೂರಿನ ಜನರಿಗೆ ತಿಳಿಯದ ವಿಚಾರವೇನಲ್ಲ. ಇದೀಗ ರವಿ ಬೋಸರಾಜು ರಾಯಚೂರು ವಿಧಾನಸಭಾ ಕ್ಷೇತ್ರದಿಂದ ಎರಡು ಸಾವಿರದ ಇಪ್ಪತ್ತೆಂಟು ರಲ್ಲಿ ಚುನಾವಣಾ ಕಣಕ್ಕೆ ಇಳಿಯಲು ಸಜ್ಜಾಗಿದ್ದಾರೆ.
ಬಹುಶಃ ಕಾಂಗ್ರೆಸ್ ಹೈಕಮಾಂಡ್ ಕೂಡ ರವಿ ಬೋಸರಾಜು ಅವರಿಗೆ ಆಶ್ವಾಸನೆ ನೀಡಿರಬಹುದು. ಬೋಸರಾಜು ಜಾಗಕ್ಕೆ ರಾಯಚೂರಿನ ಮುಸ್ಲಿಮರೊಬ್ಬರನ್ನು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆ ಮಾಡಿ ರಾಯಚೂರು ನಗರ ಕ್ಷೇತ್ರದಿಂದ ರವಿ ಬೋಸರಾಜು ಕಣಕ್ಕಿಳಿಯುವ ಸಾಧ್ಯತೆ ನಿಚ್ಚಳವಾಗಿದೆ. ಎನ್ಎಸ್ ಬೋಸರಾಜು ತುಂಬಾ ಚಾಣಾಕ್ಷ ರಾಜಕಾರಣಿ. ರಾಜಕೀಯವಾಗಿ ಅಪ್ಪ ಬೋಸರಾಜು ಅವರಿಗಿಂತ ರವಿ ಇನ್ನೂ ಹೆಚ್ಚಿನ ಚಾಣಾಕ್ಷರಾಗಿದ್ದಾರೆ. ಶಾಸಕರಾಗಿ ಆಯ್ಕೆಯಾದರೆ ಅಪ್ಪ ಬೋಸರಾಜು ಅವರಿಗಿಂತ ರವಿ ಬೋಸರಾಜು ಇನ್ನೂ ಎತ್ತರಕ್ಕೆ ಬೆಳೆಯುವ ಸಾಧ್ಯತೆಗಳಿವೆ.